kumta ಹಾಗೆ ಸಿದ್ದಾಪುರ ರಸ್ತೆಯಲ್ಲಿ ಮತ್ತೆ ಭೂಕುಸಿತ ಆಗಿದೆ. ಈ ಡ್ರೋನ್ ಕ್ಯಾಮರಾದಲ್ಲಿ ಸೆರೆಯಾಯಿತು ಈ ಒಂದು ಭೀಕರ ದೃಶ್ಯ. ಇದು ಆತಂಕಕ್ಕೆ ಒಳಗೊಳಿಸಿದೆ. ಕುಸಿತವಾಗಿರುವಂತಹ ಗುಡ್ಡದ ಭಾಗ ರಸ್ತೆ ಮೇಲೆ ಐವತ್ತು ಮೀಟರ್ ವ್ಯಾಪ್ತಿಯಲ್ಲಿ ಗುಡ್ಡ ಕುಸಿತವಾಗಿದೆ. ಗುಡ್ಡ ಕುಸಿದು ಎರಡು ದಿನ ಸಂಚಾರ ಕೂಡ ಬಂದ್ ಆಗಿದೆ. ರಸ್ತೆ ಮೇಲೆ ಬಿದ್ದಿದ್ದ ಮರ ಮಣ್ಣನ್ನ ಈಗಾಗಲೇ ಸಿಬ್ಬಂದಿಯವರು ತೆರವುಗೊಳಿಸ್ತಾ ಇದ್ದಾರೆ. kumta ಹಾಗೆ ಸಿದ್ದಾಪುರ ನಡುವಿನ ಸಂಚಾರ ಈಗ ಅಸ್ತವ್ಯಸ್ತವಾಗಿರುವಂಥದ್ದು. ಈ ಕಾರಣದಿಂದ ಸಿಬ್ಬಂದಿಯವರು ಕೂಡ ಹರಸಾಹಸವನ್ನ ಪಟ್ಟಿದ್ರು. ಆ ಕೂಡಲೇ ಈಗ ಸಂಚಾರಕ್ಕೆ ಅನುವು ಮಾಡಿಕೊಡ್ಲಾಗಿದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ವಿಪರೀತ ಮಳೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಕಡೆ ಗುಡ್ಡ ಕುಸಿತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ ರಸ್ತೆ ಮೇಲೆ ಮರ ಬೀಳೋದು, ಮಣ್ಣು ಬೀಳೋದು, ಅದನ್ನೆಲ್ಲ ತೆರವುಗೊಳಿಸುವಂತ ಕಾರ್ಯ ನಡೀತಾ ಇದೆ. ಈ ದೃಶ್ಯ ಕೂಡ ನೀವು ಗಮನಿಸ್ತಾ ಇರ್ಬೋದು. ಕಾರವಾರದ ದೃಶ್ಯ ಇದು, ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಈ ರೋಡ್ ಮೇಲೆ ಗುಡ್ಡ ಕುಸಿತ ಪರಿಣಾಮ ಆಗಿ ಮಣ್ಣು ಕೂಡ ರೋಡ್ ಮೇಲೆ ಬಿದ್ದಿದೆ. ಸಂಚಾರ ಕೂಡ ಬಂದ್ ಆಗಿತ್ತು. ಹಾಗೆ ಈಗ ಅದೀಗ ಪುನರಾರಂಭ ಆಗಿದೆ. ನೋಡಿ, ಕರಾವಳಿಯ ಸಾಕಷ್ಟು ರೈತರು ತಮ್ಮ ಕುಮ್ಕಿ ಭೂಮಿಯಲ್ಲೂ ಕೂಡ ವಾಣಿಜ್ಯ ಬೆಳೆಯನ್ನ ಬೆಳೀತಾ ಇದ್ದಾರೆ. ಆದ್ರೀಗ ಈ ಸರ್ಕಾರದ ಕಣ್ಣು ಕುಮ್ಕಿ ಮೇಲೆ ಬಿದ್ದಿದೆ. ಕುಮ್ಕಿ ಭೂಮಿಯನ್ನು ಕೂಡ ಲೀಸ್ಗೆ ನೀಡಲು ಸರ್ಕಾರ ಮೆಗಾ ಪ್ಲಾನ್ ಅನ್ನ ಮಾಡಿ ಸುತ್ತೋಲೆಯನ್ನ ಹೊರಡಿಸಿದೆ.
ಕರಾವಳಿಯ ಕುಮ್ಕಿ ಭೂಮಿ ಮೇಲೆ ಸರ್ಕಾರದ ಕಣ್ಣು. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಕರ ಪ್ರಮುಖ ಬೆಳೆ ಅಂದ್ರೆ ಅಡಕೆ, ರಬ್ಬರ್, ತೆಂಗು. ಇಲ್ಲಿನ ಕೃಷಿಕರು ತಮ್ಮ ಖದೀಂ ವರ್ಗ ಭೂಮಿಯಲ್ಲಿ ಕೃಷಿ ಮಾಡುವಂತೆ ಕುಮ್ಕಿ ಭೂಮಿಯಲ್ಲೂ ಕೃಷಿ ಮಾಡಿಕೊಂಡಿದ್ದಾರೆ. ಆದ್ರೀಗ ರೈತರ ಕುಮ್ಕಿ ಭೂಮಿ ಮೇಲೆ ಸರ್ಕಾರದ ಕಣ್ಣು ಬಿದ್ದಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಎಂಟುನೂರ ತೊಂಬತ್ತಾರರಿಂದಲೇ ರೈತರ ವರ್ಗ ಭೂಮಿಗಿಂತ ನೂರು ಮೀಟರ್ ದೂರದವರೆಗಿನ ಭೂಮಿಯನ್ನ ಸರ್ಕಾರ ಕುಮ್ಕಿಯನ್ನಾಗಿ ಗುರುತಿಸಿದೆ. ಈ ಭೂಮಿಯನ್ನ ರೈತರ ಸೊಪ್ಪು ಬಳಕೆಗೆ ಮೀಸಲಿರಿಸಿದೆ. ಇದೇ ಭೂಮಿಯನ್ನ ಗುತ್ತಿಗೆ ನೀಡಲು ಸರ್ಕಾರ ನಿರ್ಧರಿಸಿ ಸುತ್ತೋಲೆಯನ್ನು ಹೊರಡಿಸಿದೆ. ರೈತರ ಬಳಿಯಿದ್ದ ಕುಮ್ಕಿ ಭೂಮಿಗೆ ಅಧಿಕ ಮೊತ್ತದ ಹಣವನ್ನ ಪಾವತಿಸಬೇಕಿದೆ. ಮೂವತ್ತು ವರ್ಷಕ್ಕೆ ಲೀಸ್ ನೀಡುವ ಬಗ್ಗೆ ಸುತ್ತೋಲೆ ಇದೆ. ಮೂವತ್ತು ವರ್ಷಗಳ ಗುತ್ತಿಗೆ ಮೊತ್ತವನ್ನ ಒಂದೇ ಬಾರಿ ಪಾವತಿಸಲು ಸೂಚಿಸಿದೆ. ಸರ್ಕಾರದ ಈ ನಿರ್ಧಾರ ಕರಾವಳಿಯ ಬಿಜೆಪಿ ಶಾಸಕರನ್ನ ಕೆರಳಿಸಿದೆ.
ಏನು ಲೀಸ್ ಫೀಸ್ ಇದೆ ಅದನ್ನು ಒಮ್ಮೆಲೆ ಕಟ್ಟಬೇಕೆನ್ನುವಂಥ ಆದೇಶ ಮಾಡಿದ್ದಾರೆ. ಸರ್ಕಾರ ಇವತ್ತು ಬರ ಬ್ಯಾಂಕ್ರಪ್ಟ್ ಆಗಿದೆ, ಸೊ ಈಗ ದುಡ್ಡಿಲ್ಲ. ಆ ಕಾರಣಕ್ಕೋಸ್ಕರ ಆರ್ಥಿಕ ಸಂಗ್ರಹದ ದೃಷ್ಟಿಯಿಂದ ಈ ರೀತಿಯ ಒಂದು ಷಡ್ಯಂತ್ರದವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರರಿಗೆ ಮತ್ತು ಬೇರೆ ಬೇರೆ ಟೀ ಪ್ಲಾಂಟೇಶನ್ ಮಾಡ್ತಕ್ಕಂಥ, ಕಾಫಿ ಪ್ಲಾಂಟೇಶನ್ ಮಾಡ್ತಕ್ಕಂಥ ಕಂಪನಿಗಳಿಗೆ ಅನುಕೂಲ ಆಗುವಂಥ ಒಂದು ಯೋಜನೆ. ಬಟ್ ಈ ಜಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ರೈತರಿಗೆ ಇದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಾರಕವಾಗ್ತದೆ ಅನ್ನುವಂಥದ್ದು ನನ್ನ ಭಾವನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಎಕರೆ ಕುಮ್ಕಿ, ಉಡುಪಿಯಲ್ಲಿ ಸುಮಾರು ಎರಡು ಪಾಯಿಂಟ್ ಎರಡು ಐದು ಲಕ್ಷ ಎಕರೆ ಕುಮ್ಕಿ ಭೂಮಿಯನ್ನ ರೈತರು ಕೃಷಿಗೆ ಬಳಸುತ್ತಿದ್ದಾರೆ. ಸರ್ಕಾರದ ಈ ನಿರ್ಧಾರ ರೈತರನ್ನ ತಲೆಕೆಡಿಸಿದೆ.
Dinesh Kashipatna, Republic Kannada, Mangaluru.
Kumta ಹಾಗೆ ಸಿದ್ದಾಪುರ ರಸ್ತೆಯಲ್ಲಿ ಮತ್ತೆ ಭೂಕುಸಿತ ಆಗಿದೆ. ಈ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಈ ಒಂದು ಭೀಕರ ದೃಶ್ಯ. ಇದು ಆತಂಕಕ್ಕೆ ಒಳಗೊಳಿಸಿದೆ. ಕುಸಿತವಾಗಿರುವಂತಹ ಗುಡ್ಡದ ಭಾಗ ರಸ್ತೆ ಮೇಲೆ ಐವತ್ತು ಮೀಟರ್ ವ್ಯಾಪ್ತಿಯಲ್ಲಿ ಗುಡ್ಡ ಕುಸಿತವಾಗಿದೆ. ಗುಡ್ಡ ಕುಸಿದು ಎರಡು ದಿನ ಸಂಚಾರ ಕೂಡ ಬಂದ್ ಆಗಿದೆ. ರಸ್ತೆ ಮೇಲೆ ಬಿದ್ದಿದ್ದ ಮರ ಮಣ್ಣನ್ನ ಈಗಾಗಲೇ ಸಿಬ್ಬಂದಿಯವರು ತೆರವುಗೊಳಿಸ್ತಾ ಇದ್ದಾರೆ. ಕುಮಟಾ ಹಾಗೆ ಸಿದ್ದಾಪುರ ನಡುವಿನ ಸಂಚಾರ ಈಗ ಅಸ್ತವ್ಯಸ್ತವಾಗಿರುವಂಥದ್ದು. ಈ ಕಾರಣದಿಂದ ಸಿಬ್ಬಂದಿಯವರು ಕೂಡ ಹರಸಾಹಸವನ್ನ ಪಟ್ಟಿದ್ರು. ಆ ಕೂಡಲೇ ಈಗ ಸಂಚಾರಕ್ಕೆ ಅನುವು ಮಾಡಿಕೊಡ್ಲಾಗಿದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ವಿಪರೀತ ಮಳೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಕಡೆ ಗುಡ್ಡ ಕುಸಿತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ ರಸ್ತೆ ಮೇಲೆ ಮರ ಬೀಳೋದು, ಮಣ್ಣು ಬೀಳೋದು, ಅದನ್ನೆಲ್ಲ ತೆರವುಗೊಳಿಸುವಂತ ಕಾರ್ಯ ನಡೀತಾ ಇದೆ. ಈ ದೃಶ್ಯ ಕೂಡ ನೀವು ಗಮನಿಸ್ತಾ ಇರ್ಬೋದು. ಕಾರವಾರದ ದೃಶ್ಯ ಇದು, ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಈ ರೋಡ್ ಮೇಲೆ ಗುಡ್ಡ ಕುಸಿತ ಪರಿಣಾಮ ಆಗಿ ಮಣ್ಣು ಕೂಡ ರೋಡ್ ಮೇಲೆ ಬಿದ್ದಿದೆ. ಸಂಚಾರ ಕೂಡ ಬಂದ್ ಆಗಿತ್ತು. ಹಾಗೆ ಈಗ ಅದೀಗ ಪುನರಾರಂಭ ಆಗಿದೆ. ನೋಡಿ, ಕರಾವಳಿಯ ಸಾಕಷ್ಟು ರೈತರು ತಮ್ಮ ಕುಮ್ಕಿ ಭೂಮಿಯಲ್ಲೂ ಕೂಡ ವಾಣಿಜ್ಯ ಬೆಳೆಯನ್ನ ಬೆಳೀತಾ ಇದ್ದಾರೆ. ಆದ್ರೀಗ ಈ ಸರ್ಕಾರದ ಕಣ್ಣು ಕುಮ್ಕಿ ಮೇಲೆ ಬಿದ್ದಿದೆ. ಕುಮ್ಕಿ ಭೂಮಿಯನ್ನು ಕೂಡ ಲೀಸ್ಗೆ ನೀಡಲು ಸರ್ಕಾರ ಮೆಗಾ ಪ್ಲಾನ್ ಅನ್ನ ಮಾಡಿ ಸುತ್ತೋಲೆಯನ್ನ ಹೊರಡಿಸಿದೆ.
ಕರಾವಳಿಯ ಕುಮ್ಕಿ ಭೂಮಿ ಮೇಲೆ ಸರ್ಕಾರದ ಕಣ್ಣು. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಕರ ಪ್ರಮುಖ ಬೆಳೆ ಅಂದ್ರೆ ಅಡಿಕೆ, ರಬ್ಬರ್, ತೆಂಗು. ಇಲ್ಲಿನ ಕೃಷಿಕರು ತಮ್ಮ ಖದೀಂ ವರ್ಗ ಭೂಮಿಯಲ್ಲಿ ಕೃಷಿ ಮಾಡುವಂತೆ ಕುಮ್ಕಿ ಭೂಮಿಯಲ್ಲೂ ಕೃಷಿ ಮಾಡಿಕೊಂಡಿದ್ದಾರೆ. ಆದ್ರೀಗ ರೈತರ ಕುಮ್ಕಿ ಭೂಮಿ ಮೇಲೆ ಸರ್ಕಾರದ ಕಣ್ಣು ಬಿದ್ದಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಎಂಟುನೂರ ತೊಂಬತ್ತಾರರಿಂದಲೇ ರೈತರ ವರ್ಗ ಭೂಮಿಗಿಂತ ನೂರು ಮೀಟರ್ ದೂರದವರೆಗಿನ ಭೂಮಿಯನ್ನ ಸರ್ಕಾರ ಕುಮ್ಕಿಯನ್ನಾಗಿ ಗುರುತಿಸಿದೆ. ಈ ಭೂಮಿಯನ್ನ ರೈತರ ಸೊಪ್ಪು ಬಳಕೆಗೆ ಮೀಸಲಿರಿಸಿದೆ. ಇದೇ ಭೂಮಿಯನ್ನ ಗುತ್ತಿಗೆ ನೀಡಲು ಸರ್ಕಾರ ನಿರ್ಧರಿಸಿ ಸುತ್ತೋಲೆಯನ್ನು ಹೊರಡಿಸಿದೆ. ರೈತರ ಬಳಿಯಿದ್ದ ಕುಮ್ಕಿ ಭೂಮಿಗೆ ಅಧಿಕ ಮೊತ್ತದ ಹಣವನ್ನ ಪಾವತಿಸಬೇಕಿದೆ. ಮೂವತ್ತು ವರ್ಷಕ್ಕೆ ಲೀಸ್ ನೀಡುವ ಬಗ್ಗೆ ಸುತ್ತೋಲೆ ಇದೆ. ಮೂವತ್ತು ವರ್ಷಗಳ ಗುತ್ತಿಗೆ ಮೊತ್ತವನ್ನ ಒಂದೇ ಬಾರಿ ಪಾವತಿಸಲು ಸೂಚಿಸಿದೆ. ಸರ್ಕಾರದ ಈ ನಿರ್ಧಾರ ಕರಾವಳಿಯ ಬಿಜೆಪಿ ಶಾಸಕರನ್ನ ಕೆರಳಿಸಿದೆ.
ಏನು ಲೀಸ್ ಫೀಸ್ ಇದೆ ಅದನ್ನು ಒಮ್ಮೆಲೆ ಕಟ್ಟಬೇಕೆನ್ನುವಂಥ ಆದೇಶ ಮಾಡಿದ್ದಾರೆ. ಸರ್ಕಾರ ಇವತ್ತು ಬರ ಬ್ಯಾಂಕ್ರಪ್ಟ್ ಆಗಿದೆ. ಸೊ ಈಗ ದುಡ್ಡಿಲ್ಲ. ಆ ಕಾರಣಕ್ಕೋಸ್ಕರ ಆರ್ಥಿಕ ಸಂಗ್ರಹದ ದೃಷ್ಟಿಯಿಂದ ಈ ರೀತಿಯ ಒಂದು ಷಡ್ಯಂತ್ರದವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರರಿಗೆ ಮತ್ತು ಬೇರೆ ಬೇರೆ ಟೀ ಪ್ಲಾಂಟೇಶನ್ ಮಾಡ್ತಕ್ಕಂಥ, ಕಾಫಿ ಪ್ಲಾಂಟೇಶನ್ ಮಾಡ್ತಕ್ಕಂಥ ಕಂಪನಿಗಳಿಗೆ ಅನುಕೂಲ ಆಗುವಂಥ ಒಂದು ಯೋಜನೆ. ಬಟ್ ಈ ಜಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ರೈತರಿಗೆ ಇದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಾರಕವಾಗ್ತದೆ ಅನ್ನುವಂಥದ್ದು ನನ್ನ ಭಾವನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಎಕರೆ ಕುಮ್ಕಿ, ಉಡುಪಿಯಲ್ಲಿ ಸುಮಾರು ಎರಡು ಪಾಯಿಂಟ್ ಎರಡು ಐದು ಲಕ್ಷ ಎಕರೆ ಕುಮ್ಕಿ ಭೂಮಿಯನ್ನ ರೈತರು ಕೃಷಿಗೆ ಬಳಸುತ್ತಿದ್ದಾರೆ. ಸರ್ಕಾರದ ಈ ನಿರ್ಧಾರ ರೈತರನ್ನ ತಲೆಕೆಡಿಸಿದೆ. ದಿನೇಶ್ ಕಾಶಿಪಟ್ಟ, republic Kannada, ಮಂಗಳೂರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.